Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಗ್ಗೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ. ರಾಜ್ಯದ ಸಂಪೂರ್ಣ ಮಾಹಿತಿ ರಾಹುಲ್ ಖರ್ಗೆ ಅವರಿಗಿದೆ. ಬೆಂಗಳೂರಿನಲ್ಲಿ ಸಚಿವ shivaraj tangadagi ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿರೋದು. ನಮ್ಮಲ್ಲಿ ಯಾವುದೇ ಗೊಂದಲ ಅನ್ನೋದು ಇಲ್ಲ. 5 ವರ್ಷ ನಾನೇ ಸಿಎಂ ಎಂಬ ಸಿದ್ದರಾಮಯ್ಯ ಹೇಳಿಕೆ ವಿಚಾರ ಹೈಕಮಾಂಡ್ ಏನ್ ಹೇಳುತ್ತೆ ಕೇಳ್ತೇನೆ ಅಂದಿದ್ದಾರೆ. ನಾನು ಕೇಳ್ತೇನೆ, dk shivakumar ಕೇಳಬೇಕು, ಸಚಿವರು ಶಾಸಕರು ಕೇಳಬೇಕು ಅಂದಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ shivaraj tangadagi ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಏನೇ ಇದ್ರೂ ಹೈಕಮಾಂಡ್ ನಿರ್ಧಾರ ತಗೋತೈತಿ. ಇವತ್ತು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ರಾಜ್ಯದ ಅಧ್ಯಕ್ಷ ಅಂತ dk shivakumar ಇರ್ಬೋದು, ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವೆಲ್ಲರೂ ಪಕ್ಷದ ಶಿಸ್ತಿನ ಸಿಪಾಯಿಗಳು. ಏನವರು ಹೈಕಮಾಂಡ್ ಏನು ಆದೇಶ ಮಾಡುತ್ತೆ ಅದ್ರ ಜೊತೆ ಅದರ ರೀತಿಯೊಳಗೆ ನಾವು ಇರ್ತೀವಿ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕೆ ಗೊಂದಲ ಅನ್ನೋ ಪ್ರಶ್ನೆ ಇಲ್ಲ. ಏನು ಹೈಕಮಾಂಡ್ ಸ್ಟ್ರಾಂಗ್ ಇದೆ. ಈ ರಾಜ್ಯದ ಬಗ್ಗೆ ಪೂರ್ಣ ಮಾಹಿತಿ ಇರುವಂಥವ್ರು ಖರ್ಗೆ ಸಾಹೇಬರಿದ್ದಾರೆ. ಮತ್ತು ಹೈಕಮಾಂಡು ರಾಹುಲ್ ಗಾಂಧಿ ಇರ್ಬೋದು, ಸುರ್ಜೇವಾಲಾ ಇರ್ಬೋದು, ಆಮೇಲೆ ಕೆ ಸಿ ವೇಣುಗೋಪಾಲ್ ಇರ್ಬೋದು, ರಾಜ್ಯದ ಬಗ್ಗೆ ಪೂರ್ಣ ಮಾಹಿತಿ ಇದೆ. ಏನು ನಿರ್ಧಾರ ತಗೋಬೇಕಾಗಿದೆ ನಿರ್ಧಾರ ತಗೊಂತಾರೆ. ಅಂತ ಗೊಂದಲ ಆಗಲಿ ಮತ್ತೊಂದಾಗಲಿ ನಮ್ಮಲ್ಲಿ ಯಾವುದು ಇಲ್ಲ. ನಮ್ಮಲ್ಲಿ ಯಾವುದು ಗೊಂದಲ ಇರ್ಲಾರ್ದ ರೀತಿಯೊಳಗೆ ಇದೆ.
ಅಲ್ಲ, ಗೊಂದಲದ
ಮಾಧ್ಯಮದೊಳಗ
ಮುಖ್ಯಮಂತ್ರಿಗಳು 5 ವರ್ಷ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರಿ, ಈಗ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಅದನ್ನ ಯಾಕೆ ನೀವು ಮಾತಾಡ್ತಾ ಇಲ್ಲ?
ಏನ್ ಹೇಳಿದ್ದಾರೆ?
ಏನಂತ ಹೈಕಮಾಂಡ್ ಏನ್ ಹೇಳ್ತೈತೆ ಅದನ್ನ ಕೇಳ್ತೀನಿ ಅಂತ ಹೇಳಿದ್ದಾರೆ.
ಅದೇ ಹೇಳ್ತಾ ಇರೋದು, ಹೈಕಮಾಂಡ್
ಅಂದ್ರೆ ಎರಡು ಅವರೇ ಎರಡು ಆಪ್ಷನ್
ಅಲ್ಲ ಸರ್, ಈಗ 5 ವರ್ಷ
ಅಂತ ಅವ್ರು ಹೇಳಿದ್ದಾರೆ.
ಕೊಡ್ತಿದಾರ ಸರ್?
ಗೊಂದಲ ಹುಟ್ಟಿ ಹಾಕ್ತಿರೋದು ನೀವೆಲ್ವ ಸರ್?
ಅವರೇ ಎರಡು ಆಪ್ಷನ್ ಕೊಡ್ತಿದಾರಲ್ಲ sir.
No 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 ನೋಡ್ರಿ, ಅವರು ಬಹಳ ಸ್ಪಷ್ಟವಾಗಿ ಹೇಳಿದಾರೆ, ನಾನು ಎಷ್ಟು ವರ್ಷ ಹೈಕಮಾಂಡ್ ಯಾವಾಗ ಏನ್ ಹೇಳ್ತೈತೆ ಅದನ್ನ ಕೇಳ್ತೀನಿ.
5 ವರ್ಷ ಅಂತ ಹೇಳ್ತಾರೆ.
ನಾನು ಕೇಳಬೇಕು, dk shivakumar ಕೇಳಬೇಕು, ಶಾಸಕರು ಕೇಳಬೇಕು, ಮಂತ್ರಿಗಳು ಕೇಳಬೇಕು ಅಂತ ಇವತ್ತ ಸ್ಟೇಟ್ಮೆಂಟ್ ನಾನು ನೋಡಿದ್ದೀನಿ. ಸರಿ, ಏನು ಅಂತ ಬದಲಾವಣೆ ಮತ್ತೊಂದು ಏನೇ ಇದ್ರೂ ಹೈಕಮಾಂಡ್ ನಿರ್ಧಾರ ತಗೋತೈತಿ. ಇವತ್ತು ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ರಾಜ್ಯದ ಅಧ್ಯಕ್ಷ ಅಂತ ಡಿ.